ನಮಸ್ತೆ ಗೆಳೆಯರೆ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರೋಂಥ ಸಿನಿಮಾ ಪಾ ರಂಜಿತ್ ಅವರ ನಿರ್ದೇಶನದಲ್ಲಿ ವಿಕ್ರಮ್, ಪಾರ್ವತಿ ತಿರುವೊಟ್ಟು, ಮಾಳವಿಕಾ ಮೋಹನನ್, ಪಶುಪತಿ ಇನ್ನೂ ಹಲವರು ನಟಿಸಿ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ತಮಿಳು ಸಿನಿಮಾ ತಂಗಲಾನ್. ಕತೆ ಒಂದು 100ರಿಂದ 150 ಜನ ಇರುವಂತಹ ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ವಿಕ್ರಮ್ ತನ್ನ ಫ್ಯಾಮಿಲಿ ಜೊತೆ ವಾಸ ಮಾಡ್ತಿರ್ತಾರೆ. ಅವರಿಗೆ ಒಂದು ಸ್ವಂತ ಜಮೀನಿರುತ್ತೆ. ಆ ಒಂದು ಜಮೀನಲ್ಲಿ ವ್ಯವಸಾಯ ಮಾಡ್ತಾ ತನ್ನ ಜೀವನವನ್ನು ಸಾಗಿಸ್ತಿರ್ತಾರೆ. ಆದರೆ ಇವರು ವ್ಯವಸಾಯ ಮಾಡಬೇಕು ಅಂತ ಹೇಳಿದ್ರೆ ಆ ಊರಲ್ಲಿ ಜಮೀನ್ದಾರ ಒಬ್ಬನಿಗೆ ಟ್ಯಾಕ್ಸ್ ಕಟ್ಟಬೇಕು. ಹಾಗೆ ಇವನು ಬೆಳೆದ ಬೆಳೆಯಲ್ಲಿ ಅವನಿಗೂ ಸಹ ಒಂದಷ್ಟು ಪಾಲನ್ನ ಕೊಡಬೇಕು. ಹೀಗಿರುವಾಗ ಆ ಊರಿಗೆ ಒಬ್ಬ ಬ್ರಿಟಿಷ್ ವ್ಯಕ್ತಿ ಬರ್ತಾನೆ. ಅವನು ಬಂದು, ನಾನು ಚಿನ್ನ ಹುಡ್ಕೋಕ್ಕೆ ಹೋಗ್ತಿದ್ದೀನಿ, ನೀವು ಬಂದರೆ ನಿಮಗೆ ದಿನಗೂಲಿನೂ ಕೊಡ್ತೀನಿ, ಹಾಗೆ ಸಿಕ್ಕ ಚಿನ್ನದಲ್ಲಿ ನಿಮಗೆ ಪಾಲನ್ನ ಕೂಡ ಕೊಡ್ತೀನಿ ಅಂತ ಹೇಳ್ತಾನೆ. ಇದಾದ ನಂತರ ಇವರೆಲ್ಲ ಒಪ್ಕೊಂಡು ಆ ಒಂದು ಚಿನ್ನ ಹುಡುಕ್ಲಿಕ್ಕೆ ಆ ಒಂದು ಬ್ರಿಟಿಷ್ ವ್ಯಕ್ತಿ ಏನಿದ್ದಾನೆ ಅವನ ಜೊತೆ ಹೋಗ್ತಾರೆ. ಇದಾದ ನಂತರ ಈ ಕಥೆಯಲ್ಲಿ ಏನಾಯಿತು ಅಂತ ನೀವು ತಿಳ್ಕೊಬೇಕು ಅಂದರೆ ಖಂಡಿತ ನೀವು ಸಿನಿಮಾವನ್ನು ನೋಡಬೇಕು. ಇನ್ನು ಪಾಸಿಟಿವ್ಸ್ ಬಗ್ಗೆ ಮಾತಾಡೋದಾದರೆ ವಿಕ್ರಮ್, ಪಾರ್ವತಿ ತಿರುವೊಟ್ಟು, ಮಾಳವಿಕಾ ಮೋಹನನ್ರವರ ಪರ್ಫಾರ್ಮೆನ್ಸ್. ಮೂವರು ಒಬ್ರಿಗಿಂತ ಒಬ್ಬರು ಪೈಪೋಟಿ ಮಾಡಿಕೊಂಡು ಪರ್ಫಾರ್ಮ್ ಮಾಡಿದ್ದಾರೆ. ಈ ಮೂವರ ಸಿನಿಮಾ ಕರಿಯರ್ನಲ್ಲಿ ಈ ಒಂದು ಸಿನಿಮಾ ಏನಿದೆ ಖಂಡಿತವಾಗ್ಲೂ the best cinema ಆಗುತ್ತೆ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಸಿನಿಮಾಟೋಗ್ರಫಿ, ಈ ಕತೆ ಪ್ರೀ ಇಂಡಿಪೆಂಡೆನ್ಸ್ನಲ್ಲಿ ನಡೆಯುವಂತಹ ಕತೆ ಆಗಿರೋದ್ರಿಂದ ಆಗಿನ ಟೈಮ್ನ ಕಲರ್ ಪ್ಯಾಲೆಟ್ ಏನಿದೆ ಅದನ್ನು ತುಂಬಾ ರಿಯಲಿಸ್ಟಿಕ್ ಆಗಿ ಮ್ಯಾಚ್ ಮಾಡಿದರು ಸಿನಿಮಾಟೋಗ್ರಾಫರ್. ಹಾಗೆ ಆಗಿನ ಲೊಕೇಶನ್ನು ಕೂಡ ತುಂಬ ರಿಯಲಿಸ್ಟಿಕ್ ಆಗಿ ಕ್ಯಾಪ್ಚರ್ ಮಾಡಿದರು ಸಿನಿಮಾಟೋಗ್ರಾಫರ್. ಇನ್ನು ಮ್ಯೂಸಿಕ್, ತಂಗಳನ್ ಸಾಂಗ್ ಏನಿದೆ ಟೈಟಲ್ ಸಾಂಗು, ಹಾಗೆ ಮಿಣಿಕಿ ಮಿಣಿಕಿ ಸಾಂಗ್ ಏನಿದೆ, ಈ ಎರಡು ಸಾಂಗ್ ಕೂಡ ಕೇಳೋಕ್ಕೆ ಹಾಗೆ ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಈ ಸಿನಿಮಾದ ಬ್ಯಾಕ್ಗ್ರೌಂಡ್ಸ್ ಕೂಡ ಬಹಳ ಚೆನ್ನಾಗಿತ್ತು. ಈ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ಎಲಿವೇಟ್ ಮಾಡಲಿಕ್ಕೆ ತುಂಬಾ ಸಹಕಾರ ಮಾಡಿದೆ ಬ್ಯಾಕ್ಗ್ರೌಂಡ್ ಸ್ಕೋರು. ಹಾಗಾಗಿ ಮ್ಯೂಸಿಕ್ ಕೂಡ ಈ ಸಿನಿಮಾಗೆ ಒನ್ ಆಫ್ the positive ಪಾಯಿಂಟಲ್ಲಿ ಒಂದು ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾದ ಫಸ್ಟ್ ಹಾಫು ಕ್ಯಾರೆಕ್ಟರ್ಗಳನ್ನ ಎಸ್ಟಾಬ್ಲಿಷ್ ಮಾಡಿ ಈ ಕ್ಯಾರೆಕ್ಟರ್ಗಳನ್ನ ಮೋಟಿವ್ ಏನು, ಹಾಗೆ ಈ ಸಿನಿಮಾ ಯಾವ ಕಡೆ ಸಾಗುತ್ತೆ ಅನ್ನೋದನ್ನ ಒಂದು ಮೈಂಡ್ ಸೆಟ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ರು ಫಸ್ಟ್ ಹಾಫ್ನಲ್ಲಿ. ಅದು ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿ ಒಂದಷ್ಟು ಎಲಿಮೆಂಟ್ಸ್ಗಳನ್ನ ಹಾಕಿ ಇಂಟ್ರೆಸ್ಟಿಂಗ್ ಆಗಿ ಸ್ಕ್ರೀನ್ ಪ್ಲೇ ಮಾಡಿಕೊಂಡು ತಗೊಂಡು ಹೋಗಿದ್ರು. ಸೊ ಫಸ್ಟ್ ಹಾಫ್ ಕೂಡ ಈ ಸಿನಿಮಾದ ಮೇಜರ್ ಪ್ಲಸ್ ಪಾಯಿಂಟ್ ಅಂತಲೇ ಹೇಳಬೇಕು. ಇನ್ನು ನೆಗೆಟಿವ್ಸ್, ಖಂಡಿತವಾಗ್ಲೂ ಈ ಸಿನಿಮಾದ ಸೆಕೆಂಡ್ ಹಾಫ್ ಅಂತಲೇ ಹೇಳಬೇಕು. ಫಸ್ಟ್ ಹಾಫ್ನಲ್ಲಿ ಒಂದು ಮೋಟಿವ್ ಕ್ರಿಯೇಟ್ ಮಾಡಿ ಕತೆ ಯಾವ ಕಡೆ ಸಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿ ಒಂದು ಪಾಯಿಂಟಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಸೆಕೆಂಡ್ ಹಾಫ್ನಲ್ಲಿ ಆ ಪಾಯಿಂಟ್ ಎಲ್ಲಿದೆ ಅದು ಆದಮೇಲೆ ನೆಕ್ಸ್ಟು ಮೂವ್ ಆಗೋಕ್ಕೆ ಹೋಗೋದೇ ಇಲ್ಲ, ಅಲ್ಲೇ ಕತೆ ಗಿರಿಕಿ ಹೊಡಿತಾನೆ ಇರುತ್ತೆ. ಇಂಟ್ರೆಸ್ಟಿಂಗ್ ಎಲಿಮೆಂಟ್ಸ್ ಇಲ್ಲ, ಇಂಪ್ರೆಸಿವ್ ಆಗಿರೋ ಸೀನ್ಸ್ಗಳು ಯಾವುದೇ ಇರಲಿಲ್ಲ. ಹಾಗಾಗಿ ಸೆಕೆಂಡ್ ಹಾಫ್ ನಮಗೆ ಸಿನಿಮಾ ಕನೆಕ್ಷನ್ನ ಕಳ್ಕೊಳ್ಳುತ್ತಾ ಹೋಗುತ್ತೆ, ಟೋಟಲಿ ಕನೆಕ್ಟೇ ಆಗಲ್ಲ.
ಹಾಗೆ ಇವರು ಒಂದಷ್ಟು ಸಿಚುವೇಶನ್ಗಳನ್ನ ಕ್ರಿಯೇಟ್ ಮಾಡಿ ಎಮೋಷ್ನಲಿ ನಮ್ಮನ್ನು ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ, ಅದು ವರ್ಕೌಟ್ ಆಗಿಲ್ಲ. ಇನ್ನು ಇದರ ಸೌಂಡ್ ಡಿಸೈನಿಂಗ್ ಏನಿದೆ ತುಂಬಾ ಕೆಟ್ಟದಾಗಿತ್ತು. ಮೊದಲೇ ಇವರು ಈ ಸಿನಿಮಾದಲ್ಲಿ ಮಾತಾಡಿರೋದು ಹಳೆ ತಮಿಳು. ಒಂದು ವೇಳೆ ಡಬ್ಬಿಂಗ್ ಆದರೂ ಮಾಡಿದ್ದಿದ್ರೆ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಇರ್ತಿತ್ತು. ಆದರೆ ಇವರು ಮಾಡಿರೋದು ಸಿಂಗ್ ಸೌಂಡು ಆ ಹಳೆ ತಮಿಳಿಗೆ. ಮೊದಲೇ ಕರೆಕ್ಟಾಗಿರೋ ತಮಿಳೇ ನಮ್ಗೆ ಅರ್ಥ ಆಗಲ್ಲ, ಇದರಲ್ಲಿ ಇವರು ಮಾಡಿರೋದು ಹಳೆ ತಮಿಳು, ಅದರಲ್ಲೂ ಸಹ ಡಬ್ಬಿಂಗ್ ಇಲ್ದೇ ಸಿಂಗ್ ಸೌಂಡ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಸಿನಿಮಾ ಜೊತೆ ಕನೆಕ್ಟ್ ಆಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನೆಕ್ಸ್ಟ್ ಇದರ VFX. ಆ ಚಿರತೆ ಬರೋ ಸೀನ್ ಆಗಿರ್ಬೋದು, ಆ ಹಾವುಗಳು ಬರೋ ಸೀನ್ ಆಗಿರ್ಬೋದು, ಹಾಗೆ ಕ್ಲೈಮ್ಯಾಕ್ಸ್ನಲ್ಲಿ ಬರುವಂತಹ ಫ್ಲ್ಯಾಶ್ ಬ್ಯಾಕ್ ಪೋರ್ಷನ್ನಲ್ಲಿ ಇವ್ರು ಮಾಡಿರುವಂತಹ VFX ಆಗಿರ್ಬೋದು, ತುಂಬಾ ತುಂಬಾ ಕೆಟ್ಟದಾಗಿತ್ತು. ಇದ್ರ ಬಗ್ಗೆ ಇವರು ಬಹಳ ಗಮನ ಹರಿಸ್ಬೇಕಿತ್ತು, ಆದರೆ ಮಿಸ್ ಮಾಡ್ಕೊಂಡಿದ್ದಾರೆ. ಆರ್ಟ್ ವರ್ಕ್ ಕೂಡ ಅಷ್ಟೇನು ಇಂಪ್ರೆಸಿವ್ ಆಗಿ ಇರಲಿಲ್ಲ, ನೋಡೋದಕ್ಕೆ ಸೆಟ್ ಥರನೇ ಕಾಣಿಸ್ತಿತ್ತು. ಒಟ್ಟಾರೆ ಇಷ್ಟು ವಿಷಯಗಳಲ್ಲಿ ಇವರು ಗಮನ ಹರಿಸಿದಿದ್ರೆ ಇದೊಂದು ಒಳ್ಳೆಯ ಸಿನಿಮಾ ಆಗ್ತಿತ್ತು ಅಂತ ಹೇಳ್ಬೋದು. ಓವರಾಲ್ ಹೇಳಬೇಕು ಅಂತ ಹೇಳಿದ್ರೆ ಇದೊಂದು ಆವ್ರೇಜ್ ಸಿನಿಮಾ ಅಂತಲೇ ಹೇಳಬೇಕು. ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋ ರೇಟಿಂಗ್ 6 out of 10. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.